ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ವಿಶೇಷವಾದ ಹೂವೊಂದನ್ನು ನಿಮಗಾಗಿ ಹೊತ್ತು ತಂದಿರುವೆ. ಅದೇ ಗೌರಿ ಹೂ. ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳಿಗೆ ವಿಶೇಷವಾದ ಸ್ಥಾನವಿದೆ. ಅರಿಶಿನ ಕುಂಕುಮ ಲೇಪಿತ ಹೂವಿನ ಬಗೆಗೂ ಒಂದು ಪೌರಾಣಿಕ ನಂಟಿದೆ. ಕಮಲ ಪಾರಿಜಾತದಂತೆ ಗೌರಿ ಹೂವಿಗೂ ಪುರಾಣದ ಮೆರುಗು ಬಂದಿರೋದನ್ನು ಈ ಹೂವಿನ ಹೆಸರೇ ಸೂಚಿಸುವಂಥದ್ದು. ಗೌರಿ ಹೂ ಎಂದು ಪರಿಚಿತವಿರುವ ಈ ಹೂವು ಅರಿಸಿನ ಕುಂಕುಮ ಲೇಪಿತವಾದಂತೆ ಗೋಚರಿಸುತ್ತದೆ. ಪಶ್ಚಿಮ ಘಟ್ಟದಲ್ಲಿ ತಂತಾನೆ ಬೆಳೆದು ಅರಳುವ ಈ ಹೂವು ಭಾದ್ರಪದ ಮಾಸದಲ್ಲಿ ನೋಡುಗರ ಕಣ್ಮನವನ್ನು ಸೆಳೆಯುವಂಥದ್ದು. ಈ ಹೂವು ಗೌರಿ ಗಣೇಶನ ಹಬ್ಬಕ್ಕೆ ಶ್ರೇಷ್ಠ ಎಂಬ ನಂಬಿಕೆ ಮಲೆನಾಡಿನ ತುಂಬೆಲ್ಲ ಹಬ್ಬಿರುವಂಥದ್ದು. ಇದರ ಸಸ್ಯಶಾಸ್ತ್ರೀಯ ನಾಮ ಗ್ಲೋರಿಯೋಸಾ ಸುಪರ್ಬಾ ಎಂಬುದಾಗಿದ್ದು ಲಿಲಿಯೇಸಿ ಕುಟುಂಬಕ್ಕೆ ಸೇರಿದ್ದಾಗಿದೆ. ಆಂಗ್ಲ ಭಾಷೆಯಲ್ಲಿ ಗ್ಲೋರಿ ಲಿಲ್ಲಿ, ಫ್ಲೇಮ್ ಲಿಲ್ಲಿ ಎನ್ನುವರು. ಇನ್ನು ಕನ್ನಡದಲ್ಲಿ ಇದನ್ನು ಅಕ್ಕ ತಂಗಿ ಬಳ್ಳಿ, ಇಂದ್ರನ ಬಳ್ಳಿ, ಕೋಳಿ ಕುಟುಮನ ಗೆಡ್ಡೆ, ಬೆಂಕಿಯಂತೆ ಕಾಣೋದ್ರಿಂದ ಅಗ್ನಿಶಿಖೆ ಅಂತಲೂ, ಕೋಳಿ ಜುಟ್ಟಿನಂತೆ ಇರೋದ್ರಿಂದ ಕೋಳಿ ಜುಟ್ಟಿನ ಹೂ ಎಂತಲೂ, ಹುಲಿಯ ಉಗುರುಗಳನ್ನು ಹೋಲೋದ್ರಿಂದ ಹುಲಿ ಪುಂಜ ಎಂತಲೂ ಕರೆಯುತ್ತಾರೆ. ಇನ್ನು ಗ್ರಾಮೀಣರು ಇದನ್ನು ಬೆಂಕಿ ಹೂವು ಎಂದೇ ಗುರುತಿಸೋದು ವಾಡಿಕೆ. ಇನ್ನು ಇದರಲ್ಲಿ ಸಾಕಷ್ಟು ಔಷಧೀಯ ಗುಣಗಳನ್ನು ಈ ಗಿಡ ಹೊಂದಿರೋದ್ರಿಂದ ಆಫ್ರಿಕಾದಲ್ಲಿ ಬೇಟೆಗಾರರು ಈ ಗಿಡದ ಔಷಧೀಯ ಗುಣಗಳನ್ನು ಮನಗಂಡು ತಮ್ಮ ಬಾಣದ ಹಂಚಿಗೆ ಗೌರಿ ಹೂವಿನ ಗಿಡದ ಬೇರನ್ನು ಹಚ್ಚಿ ಬೇಟೆಯಾಡ್ತಿದ್ರಂತೆ. ಗೌರಿ ಹೂವಿನ ಗೆಡ್ಡೆಯನ್ನು ವಿಷಕ್ರಿಮಿಗಳು ಕಡಿದ ಭಾಗಕ್ಕೆ ಅರೆದು ಹಚ್ಚೋದ್ರಿಂದ ಉಪಶಮನ ದೊರೆಯೋದನ್ನು ಕಂಡುಕೊಂಡಿದ್ರು. ಅಂದರೆ ವಿಷಕ್ಕೆ ವಿಷವೇ ಪರಿಹಾರವಾಗಿ ಕಾರ್ಯನಿರ್ವಹಿಸುವ ತಂತ್ರ ನಮ್ಮ ಜನಪದರದ್ದಾಗಿತ್ತು. ಇನ್ನು ಗೌರಿ ಹಬ್ಬಕ್ಕೆ ಮರೆಯದೆ ನೆನೆಯುವಂತಹ ಹೂವಿನ ಸಾಲಿಗೆ ಈ ಹೂವು ಸೇರಿರುವಂಥದ್ದು ಇದಕ್ಕೆ ಸಾಕ್ಷಿಯಾಗಿದೆ. ಕಾಡು ಕುಸುಮ ಯಾರ ಆರೈಕೆ, ಅಕ್ಕರೆಯ ಪೋಷಣೆ ಇಲ್ಲದೆ ಭಾದ್ರಪದ ಮಾಸಕ್ಕೆ ಸರಿಯಾಗಿ ಅರಳಿ ನಿಲ್ಲುವ ಪರಿ ನಿಜಕ್ಕೂ ಪ್ರಕೃತಿಯ ಸೋಜಿಗವೇ ಸರಿ. ಅದನ್ನು ಮನಗಂಡ ನಮ್ಮ ಜನಪದರು ಈ ಹೂವನ್ನು ಗೌರಿ ಪೂಜೆಗೆ ಬಳಸುವ ಮೂಲಕ ಸಾರ್ಥಕಪಡಿಸಿಕೊಂಡಿದ್ದಾರೆ. ಕೊಡಗಿನಲ್ಲಿ ಭಾದ್ರಪದ ಮಾಸದಲ್ಲಿ ಆಚರಿಸುವ ಕೈಲ್ ಪೋಲ್ದ್ ಎಂಬ ಹಬ್ಬದಲ್ಲಿ ಕೊಡವರು ತಮ್ಮ ಆಯುಧಗಳಿಗೆ ಗೌರಿ ಹೂವಿನಿಂದ ಅಲಂಕರಿಸಿ ಪೂಜಿಸುವರು. ಅಂದು ಆ ಹೂವುಗಳಿಗೆ ವಿಶೇಷವಾದ ಬೇಡಿಕೆ ಇದ್ದು, ಅಂದು ಅರಳಿ ನಿಂತ ಹೂಗಳು ಈ ಹಬ್ಬಕ್ಕೆ ಅರಳಿವೆಯೇನೋ ಎಂಬಂತೆ ಎಲ್ಲೆಡೆ ಅದರದೇ ಮೆರುಗು.
ಅಂದೇ ಅರಳಿ ನಗುವ ಆ ಹೂವಿಗೂ ಹಬ್ಬಕ್ಕೂ ನಿಕಟ ಸಂಬಂಧವಿದ್ದು ಗೌರಿ ಗಣೇಶ ಪೂಜೆಗೂ ಈ ಹೂವಿನಿಂದಲೇ ಪೂಜಿಸೋದು ಉಂಟು. ಕಾಡು ಕುಸುಮ ಪುಷ್ಪ ಜಗತ್ತಿಗೆ ಸೋಜಿಗದಂತೆ ಕೇವಲ ಮಲೆನಾಡು, ಪಶ್ಚಿಮಘಟ್ಟ, ತಮಿಳುನಾಡಿಗೆ ಸೀಮಿತವಾಗದೆ ಎಲ್ಲೆಡೆ ಸಿಗುವಂತಾಗಲಿ. ಸಾಕಷ್ಟು ಜನರಿಗೆ ಈ ಹೂವಿನ ಬಗೆಗೆ ತಿಳಿದೇ ಇಲ್ಲ. ಆ ಮೂಲಕವಾದರೂ ಅದರ ಕೀರ್ತಿ ಪ್ರಪಂಚಕ್ಕೆ ತಲುಪುವಂತಾಗಲಿ ಎಂಬುದು ನನ್ನ ಬಯಕೆ. ನಾನು ನಾಗಮಂಗಲ ಸುತ್ತಲಿನ ರಸ್ತೆ ಬದಿಯ ಹಿಕ್ಕೆಲೆಗಳಲ್ಲಿ ಒಮ್ಮೆ ಈ ಗಿಡವನ್ನು ನೋಡಿದ್ದೆ. ಅದನ್ನು ಕಿತ್ತು ತಂದು ಆರೈಕೆ ಮಾಡುವಲ್ಲಿ ನಾನಂತೂ ಸೋತಿರುವೆ. ಸಾಧ್ಯವಾದರೆ ಮತ್ತೊಮ್ಮೆ ಅದನ್ನು ಅಂಗಳಕ್ಕೆ ತಂದಿರಿಸುವ ಕೈಂಕರ್ಯ ಖಂಡಿತ ಬಿಡಲಾರೆ. ಸಾಧ್ಯವಾದಷ್ಟು ಕುಸುಮಗಳು ನಮ್ಮಲ್ಲೂ ಬೆಳೆಯುವಂತೆ ಪೂರಕ ವಾತಾವರಣ ಮಾಡೋದ್ರಿಂದ ಅದು ಸಾಧ್ಯವಾಗಬಹುದೇನೋ. ಆಸಕ್ತರು ಇತ್ತ ಗಮನವಹಿಸಬಹುದು. ಇನ್ನು ಈ ಗಿಡದ ಹೂವು ಗೌರಿ ಹಬ್ಬದ ನಂತರ ಈ ಗಿಡಗಳು ನಾಶವಾಗಿ ಗಡ್ಡೆಯಲ್ಲೇ ಜೀವಂತಿಕೆಯನ್ನು ಉಳಿಸ್ಕೊಂಡು ಮತ್ತೆ ಮುಂದಿನ ವರ್ಷಕ್ಕೆ ಮಳೆರಾಯನ ಸಿಂಚನಕ್ಕೆ ಚಿಗುರಿ ಅರಳುತ್ತವೆ. ವರ್ಷಕ್ಕೆ ಮಾತ್ರ ಒಮ್ಮೆ ಅರಳುವ ಹೂವಿದು. ಈ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಯೋದಾದರೆ, ಈ ಹೂವು ಮೃದು ಅಂದರೆ ಈ ಗಿಡ ಮೃದು ಕಾಂಡವನ್ನು ಹೊಂದಿರುವ ಸತ್ವಯುತವಾದ ಬಳ್ಳಿ ಇದಾಗಿದ್ದು, ಹೂವಿನ ಮೊಗ್ಗು ಹಸಿರು ಬಣ್ಣದಿಂದ ಆವೃತವಾಗಿದ್ದು, ಅರಳುವಾಗ ಹಸಿರು ಹಳದಿ ಮಿಶ್ರಿತ ಬಣ್ಣದಿಂದ ಕೂಡಿದ್ದು, ನಂತರ ಹಳದಿ ಮಿಶ್ರಿತ ಕೆಂಪು ಬಣ್ಣದಿಂದ ಕೂಡಿರ್ತದೆ. ಹೂವುಗಳು ಕೆಳಮುಖವಾಗಿ ತಲೆ ಮಾಡಿರ್ತವೆ. ಪ್ರತಿ ಹೂವು ಆರು ದಳಗಳನ್ನು ಹೊಂದಿದ್ದು ಅವು ಸುರುಟಿಕೊಂಡಂತೆ ಮೇಲ್ಮುಖವಾಗಿ ಅರಳಿ ನಿಲ್ಲುತ್ತವೆ. ಈ ಹೂವಿನ ಆಕಾರ ಒಟ್ಟಾರೆ ಕನ್ನಡಾಂಬೆಯ ಬಾವುಟವನ್ನು ಹೋಲ್ತದೆ. ಈ ಹೂವಿನ ವಿಶೇಷ ಗುಣದಿಂದಾಗಿ ತಮಿಳುನಾಡಿನ ರಾಜ್ಯ ಕುಸುಮವಾಗಿ ಗೌರವಕ್ಕೆ ಪಾತ್ರವಾಗಿರುವುದಲ್ಲದೆ ಜಿಂಬಾಬ್ವೆಯ ರಾಷ್ಟ್ರೀಯ ಪುಷ್ಪವಾಗಿ ಕೂಡ ಗುರುತಿಸಿಕೊಂಡಿದೆ. ಇಷ್ಟೆಲ್ಲ ವಿಶೇಷತೆಯ ಕುಸುಮ ನಮ್ಮ ಅಂಗಳಕ್ಕೆ ಬರಬಾರದೇಕೆ? ತಡ ಮಾಡದೆ ತಂದಿರಿಸೋಣ. ನಮ್ಮಲ್ಲಿ ಅಂದರೆ ನಿಮ್ಮಲ್ಲಿ ಯಾರಿಗೆ ಇಷ್ಟವಾಯಿತು ಈ ಕುಸುಮ ಎಂಬುದನ್ನು ಮರೆಯದೆ ನನಗೆ ತಿಳಿಸಿ. ವಿನಾಶದ ಅಂಚಿನಲ್ಲಿರುವ ಈ ಹೂವು ನಮ್ಮ ಸಂಸ್ಕೃತಿಯಲ್ಲಿ ಮತ್ತೆ ಚಿಗುರೊಡೆಯಲಿ. ಗೌರಿ ಗಣೇಶ ಹಬ್ಬಕ್ಕೆ ಗೌರಿ ಹೂವಿನ ಕಡೆಯಿಂದ ನಿಮಗೆಲ್ಲ ಶುಭಾಶಯಗಳನ್ನು ಕೋರುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.